ಇದು ದೊಡ್ಡ ಬಸವಣ್ಣನ ದೇವಸ್ಥಾನ ಬಸವನಗುಡಿ ದಕ್ಷಿಣ ಬೆಂಗಳೂರು ಭಾಗದಲ್ಲಿ ಇರುವಂಥ ಒಂದು ಸುಪ್ರಸಿದ್ಧ ಇತಿಹಾಸವುಳ್ಳ ಬಸವಣ್ಣ ದೇವಸ್ಥಾನ ಸುಮಾರು ಐನೂರು ವರ್ಷ ಹಳೇದಿದು ಇದು ಮಾಗಡಿ ಕೆಂಪೇಗೌಡರು ಅಂತ ಇಲ್ಲಿ ಆಳ್ತಾ ಇದ್ರು ಅವ್ರ ಕಾಲದಲ್ಲಿ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ ಅದಕ್ಕಿಂತ ಮುಂಚೆಯಿಂದನೂ ಈ ಬಸವಣ್ಣ ಇಲ್ಲೇ ನೆಲೆ ನಿಂತಿದೆ ಒಂದೇ ವಿಗ್ರಹದಲ್ಲಿ ಏಕಶಿಲಾ ಮೂರ್ತಿಯಾಗಿ ನಂದಿ ವಿಗ್ರಹ ಇಲ್ಲಿ ಇದ್ದು ಸುಮಾರು ಹನ್ನೆರಡು ಅಡಿ ಹತ್ರ ಇಪ್ಪತ್ತಡಿ ಉದ್ದ ಇದ್ದು ಒಂದೇ ಶಿಲೆಯಲ್ಲಿ ನಂದಿ ವಿಗ್ರಹ ಇಲ್ಲಿ ಸ್ಥಾಪನೆ ಆಗಿದೆ ಈ ದೇವಸ್ಥಾನನ ಮಾಗಡಿ ಕೆಂಪೇಗೌಡರು ಇಲ್ಲಿ ಆಳ್ತಾ ಇದ್ದಾಗ ಈ ದೇವಸ್ಥಾನನ ಬಂದು ನೋಡಿ ಈ ದೇವ್ರನ್ನ ನೋಡಿದಾಗ ಅವ್ರಿಗೆ ದೇವ್ರ ಆಜ್ಞೆ ಮಾಡಿ ಗುಡಿ ಕಟ್ಟಕ್ಕೆ ಆಜ್ಞೆ ಮಾಡ್ತಾರೆ ಹಾಗಾಗಿ ಅವರು ಸಾವಿರದ ಐನೂರ ಮೂವತ್ತೇಳರಲ್ಲಿ ಈ ಬಸನಗುಡಿನ ಬೆಂಗಳೂರಲ್ಲಿ ಈ ಭಾಗದಲ್ಲಿ ದೇವಸ್ಥಾನ ಕಟ್ಟಿ ನಿರ್ಮಾಣ ಮಾಡಿದ್ದಾರೆ ಅವ್ರ ಕಾಲದಲ್ಲಿ ಹೆಚ್ಚಾಗಿ ಈ ಈ ಪ್ರದೇಶದಲ್ಲಿ ಆ ಕಾಲದಲ್ಲಿ ಎಲ್ಲ ರೈತರು ವಾಸ ಮಾಡ್ತಿದ್ರು ಹಾಗೂ ಇಲ್ಲಿ ಕಳೆಕ ಬೆಳೆನೆಲ್ಲ ಬೆಳೀತಾ ಇದ್ರು ಅಂತ ಒಂದು ಕತೆ ಇದೆ ಅದನ್ನೆಲ್ಲ ಈ ದೇವರು ಬಂದು ತಿಂದು ಬೆಳೆನೆಲ್ಲ ಹಾಳು ಮಾಡ್ತಾಯಿತ್ತು ಅಂತ ಗೊತ್ತಾದಾಗ ರೈತರಿಗೆ ಎಲ್ಲರೂ ಬಂದು ದೇವರಲ್ಲಿ ಮೊರೆ ಇಟ್ಟು ಕೇಳಿಕೊಂಡಾಗ ಇದೇ ದೇವರು ಬಸವಣ್ಣ ಇಲ್ಲಿ ಕಲ್ಲಾಗಿ ಕೂತಿದೆ ಅಂದಿನಿಂದಲೂ ತಾವು ಬೆಳೆದಂಥ ಬೆಳೆನೆಲ್ಲ ರೈತರು ತಂದು ದೇವರಿಗೆ ಇದು ಪ್ರಸಾದ ರೂಪದಲ್ಲಿ ನೈವೇದ್ಯ ಮಾಡಿಸಿ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಇಲ್ಲಿ ಹಂಚ್ಕೊಂಡು ಬಂದು ಈ ಹಂಚ್ಕೋ ಹಂಚ್ತಾ ಬಂದು ಬಂದು ಅದು ಮಾರಾಟದ ಸ್ವರೂಪಕ್ಕೆ ತಿರುಗಿ ಅದು ಇವತ್ತು ಕಳೆಕಾಯಿ ಪರ್ಷೆ ಅಂತ ನಡೀತಾ ಇದೆ ಐನೂರು ಆರುನೂರು ವರ್ಷದಿಂದ ಈ ಇತಿಹಾಸ ಇದೆ ಈ ಪರ್ಷೆಗೆ ಸರಿ ನಾಳೆ ಬೆಳಿಗ್ಗೆ ದೇವರಿಗೆ ಕಳಕಾಯಿ ಅಭಿಷೇಕ ಆಗತ್ತೆ ರುದ್ರಾಭಿಷೇಕ ಪಂಚಾಮೃತಾಭಿಷೇಕ ಕ್ಷೀರಾಭಿಷೇಕ ಎಲ್ಲ ಇರುತ್ತೆ ಹೂವಿನ ಅಲಂಕಾರ ಮಹಾಮಂಗ್ರಾಂತಿ ಗಣ್ಯಾತಿಥಿರಂದ್ರೆ ಸರ್ಕಾರದ ವತಿಯಿಂದ ಇಲ್ಲಿ ಉದ್ಘಾಟನೆ ಆಗತ್ತೆ ಎಲ್ಲನೂ ನಾಳೆಯಿಂದ ಎರಡು ದಿವಸ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತೆ ಹಾಗಾಗಿ ಎಲ್ಲ ಭಕ್ತರು ಬಂದು ದೇವರ ದರ್ಶನ ಪಡೆದು ಪುನೀತ್ರಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀವಿ ಎಷ್ಟು ಜನ ಇಲ್ಲಿ ಸೇರಲಿಕ್ಕೆ ನಂಬಿಕೆ ಅಷ್ಟು ಹೌದು ಇಲ್ಲಿ ಈ ದೇವರಲ್ಲಿ ಅಷ್ಟು ನಂಬಿಕೆ ಇರೋದರಿಂದ ಲಕ್ಷಾಂತರ ಜನ ಬಂದು ಇಲ್ಲಿ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ನೆರವೇರಿಸ್ಕೋತಾರೆ ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ದೇವ್ರ ದರ್ಶನ ಮಾಡಲಿ ಅಂತ ನಾ ಇಲ್ಲಿ ಈ ಮೂಲಕ ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ ತಾವು ಎಲ್ಲ ರೀತಿಯೂ ಆಗತ್ತೆ ಇಲ್ಲಿ ಆರೋಗ್ಯ ವಿದ್ಯಾಗೆ ಮದುವೆಗೆ ಆಗೋದಕ್ಕೆ ಎಲ್ಲಾ ಏನೇನು ಕೇಳ್ಕೊತಾರೆ ಎಲ್ರಿಗೂ ದೇವರ ಅನುಗ್ರಹ ಮಾಡ್ತಾನೆ ಅಂತ ಇಲ್ಲೊಂದು ಪ್ರತೀತಿ ಇದೆ ಹೌದು ಖಂಡಿತ ಲಕ್ಷಾಂತರ ಜನ ಬರ್ತಾರೆ ಈ ಕಾರ್ತಿಕ್ ಮಾಸದಲ್ಲಂತೂ ವಿಶೇಷವಾಗಿ ಜನ ಬಂದು ದೇವ್ರ ದರ್ಶನ ಮಾಡೇ ಮಾಡ್ತಾರೆ அநியாயமா இல்ல